ಸ್ನೇಹಿತರೆ ಮತ್ತೊಂದು ವಿಡಿಯೋಗೆ ಸ್ವಾಗತ ಸ್ನೇಹಿತರೆ ಇವತ್ತಿನ ಇದೊಂದು ವಿಡಿಯೋದಲ್ಲಿ ಸ್ನೇಹಿತರೆ ನ್ಯೂ ಹಲೆಂಡ್ ನ್ಯೂ ಹಲೆಂಡ್ ತ್ರೀ ಸಿಕ್ಸ್ ತ್ರೀ ಜೀರೋ ಟೆಕ್ಟರ್ ಮಾರಾಟಕ್ಕೆ ಇದೆ ಸ್ನೇಹಿತರೆ ಇದಕ್ಕೂ ಮುನ್ನ ನಮ್ಮ ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವ ಸ್ನೇಹಿತರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದ್ರಿಂದ ಪ್ರತಿದಿನ ನಮ್ಮ ಚಾನಲ್ ಸೆಕೆಂಡ್ ಹ್ಯಾಂಡ್ ವಾಹನಗಳು ಮಾರಾಟಕ್ಕಿದ್ದು ಅಂದರೆ ಅವುಗಳ ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾ ಇರ್ತೇವೆ ಸ್ನೇಹಿತರೆ ಅವು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಮೊದಲು ಬಂದು ತಲುಪುತ್ತವೆ ಹಾಗೆ ನಿಮ್ಮ ಮುಂದೆ ಇದೆ ನ್ಯೂ ಹಲೆಂಡ್ ಸ್ನೇಹಿತರೆ ನ್ಯೂ ಹಲೆಂಡ್ ತ್ರೀ ಸಿಕ್ಸ್ ತ್ರೀ ಜೀರೋ ಈ ಟ್ಯಾಕ್ಟರ್ನ ನ ಮಾಡಲು ಸಾವಿರದ ಎಂಟು ಸ್ನೇಹಿತರೆ ಟ್ಯಾಕ್ಟರ್ ಮಾಡೆಲ್ ಮಾಡಲ್ ಬಂದು ಎರಡ್ ಸಾವಿರದ ಎಂಟು ಹಾಗೆ ಒಳ್ಳೆಯ ಗುಡ್ ಕಂಡೀಷನ್ ಅಲ್ಲಿ ಇಂಜನ್ ಅಂಡ್ ಗಿರ್ ಬಾಕ್ಸ್ ಇದೆ ಅಂತ ಸ್ನೇಹಿತರೆ ಪವರ್ ಆಯಿಲ್ ಆಯ್ಲಿ ಸ್ನೇಹಿತರೆ ಟ್ರ್ಯಾಕ್ಟರ್ ಬಂದು ಪವರ್ ಸ್ಟಿಯರಿಂಗ್ ಆಯಿಲ್ ಬ್ರಕೊಂಡು ಬ್ರ ಸ್ನೇಹಿತರೆ ಹಾಗೆ ಆಲ್ ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಹಾಗೂ ಕ್ಲಿಯರ್ ನಲ್ಲಿ ಇದಾವೆ ಸ್ನೇಹಿತರೆ ಈ ನ್ಯೂ ಹಲಂಡ್ ತ್ರೀ ಸಿಕ್ಸ್ ತ್ರೀ ಜೀರೋ ಪ್ಲಸ್ ಟ್ಯಾಕ್ಟರ್ ಮಾರಾಟದ ಪ್ರೈಝು ನಾಲ್ಕು ಲಕ್ಷ ನಲವತ್ತು ಸಾವಿರ ಸ್ನೇಹಿತರೆ ಓನರ್ ಪ್ರೈಸ್ ಬಂದು ನಾಲ್ಕು ಲಕ್ಷ ನಲ್ವತ್ತು ಸಾವಿರ ಹೇಳ್ತಾ ಇದ್ದಾರೆ ಸ್ನೇಹಿತರೆ ಇದೇನು ಫೈನಲ್ ಅಲ್ಲ ಸ್ನೇಹಿತರೆ ಪ್ರೈಸ್ ನಲ್ಲಿ ಇನ್ನೂ ಹೆಚ್ಚು ಕಡಿಮೆ ಆಗ್ಬೋದು ಸ್ನೇಹಿತರೆ ಹಾಗಾದರೆ ಈ ನ್ಯೂ ಹಲ್ಯಾಂಡ್ ತ್ರೀ ಸಿಕ್ಸ್ ತ್ರೀ ಜೀರೋ ಟ್ಯಾಕ್ಟರ್ ಇರುವ ಲೊಕೇಶನ್ ಬಂದು ಸ್ನೇಹಿತರೆ ಜಮುಖಂಡಿ ಜಮುಖಂಡಿ ಲೊಕೇಶನ್ ಅಲ್ಲಿ ಈ ನ್ಯೂ ಹಲ್ಯಾಂಡ್ ತ್ರೀ ಸಿಕ್ಸ್ ತ್ರೀ ಜೀರೋ ಟೆಕ್ಟರ್ ಮಾರಾಟಕ್ಕೆ ಇದೆ ಸ್ನೇಹಿತರೆ ನಿಮ್ಗೇನಾದರೂ ಈ ನ್ಯೂ ಹೈಲ್ಯಾಂಡ್ ತ್ರೀ ಸಿಕ್ಸ್ ಥ್ರೀ ಜೀರೋ ಟ್ಯಾಕ್ಟರ್ ಏನಾದರೂ ಬೇಕಾಗಿದ್ದರೆ ಓನರ್ಗೆ ಕಾಲ್ ಮಾಡಿ ಸ್ನೇಹಿತರೆ ಓನರ್ ನಂಬರ್ ವಿಡಿಯೋದ ತೆಗಿರುವ ಡಿಕ್ಸ್ಕ್ರಿಪ್ಷನಲ್ಲಿ ಓನರ್ ನಂಬರ್ ಇದೆ ಸ್ನೇಹಿತರೆ ಆ ನಂಬರ್ಗೆ ಕರೆ ಮಾಡಿ ಖರೀದಿ ಮಾಡಿ ಹಾಗೆ ಯಾವುದೇ ಕಾರಣಕ್ಕೂ ಆನ್ಲೈನ್ ಪೇಮೆಂಟನ್ನು ಮಾಡಕ್ಕೆ ಹೋಗ್ಬಿಡಿ ಸ್ನೇಹಿತರೆ ಟ್ಯಾಕ್ಟರ್ ನೋಡಿಕೊಂಡು ಖರೀದಿ ಮಾಡಿ ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಯಲ್ಲಿ ಸೆಕೆಂಡ್ ಹ್ಯಾಂಡ್ ಟ್ಯಾಕ್ಟರ್ ಏನಾದರೂ ನೋಡುತ್ತಾ ಅವ್ರಿಗೂ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ